ಮಾಲೂರು ಶಾಸಕ ಕೆವೈ ನಂಜೇಗೌಡಗೆ ಓಪನ್ ಓಪನ್ ಸವಾಲನ್ನ ಹಾಕಿದ್ದಾರೆ ಹೂಡಿ ವಿಜಯಕುಮಾರ್. ಹೂಡಿ ವಿಜಯಕುಮಾರ್ ಸವಾಲನ್ನ ಹಾಗಾದ್ರೆ ಕೆವೈ ನಂಜೇಗೌಡ ಸ್ವೀಕರಿಸ್ತಾರ? ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಶುರುವಾಗಿದೆ ಒಂದು ರಾಜೀನಾಮೆ ಹೈಡ್ರಾಮಾ. ರಾಜೀನಾಮೆ ನೀಡಿ ಚುನಾವಣೆ ಎದುರಿಸ್ತಾರ ಹಾಗಾದ್ರೆ ಮಾಲೂರು ಎಂಎಲ್ಎ ನಂಜೇಗೌಡ? ತಾಕತ್ತಿದ್ರೆ ಎಂಎಲ್ಎಗೆ ರಾಜೀನಾಮೆ ನೀಡಿ ಚುನಾವಣೆಗೆ ಬನ್ನಿ ಅಂತ ಓಪನ್ ಆಗಿ ಸವಾಲನ್ನ ಹಾಕಿದ್ದಾರೆ. ಮಾಲೂರು ಎಂಎಲ್ಎಗೆ ಪರಾಜಿತ ಅಭ್ಯರ್ಥಿ ಹೂಡಿ ವಿಜಯಕುಮಾರ್ ಅವರ ಸವಾಲಿದು. ಕಳೆದ ಎರಡು ವರ್ಷಗಳಿಂದ ಕೆವೈ ನಂಜೇಗೌಡ ಅಭಿವೃದ್ಧಿಯನ್ನೇ ಮಾಡಿಲ್ಲ. ಮಾಲೂರಿನ ರಸ್ತೆಗಳೆಲ್ಲ ಗುಂಡಿ ಬಿದ್ದು ಸಂಚಾರಕ್ಕೆ ಅಯೋಗ್ಯವಾಗಿದೆ. ವಿದ್ಯಾರ್ಥಿಗಳು, ವೃದ್ಧರು ಮಾಲೂರಲ್ಲಿ ಗುಂಡಿಗೆ ಬಿದ್ದು ಕೈಕಾಲು ಕಳೆದುಕೊಳ್ತಾ ಇದ್ದಾರೆ. ನಾವೇ ರಸ್ತೆ ರಿಪೇರಿ ಮಾಡೋದಕ್ಕೆ ಮುಂದಾದ್ರೆ ಶಾಸಕರು ಅದಕ್ಕೂ ಕೂಡ ತಡೆ ಒಡ್ತಾರೆ. ಪಿಡಬ್ಲ್ಯೂಡಿ ಪೊಲೀಸರನ್ನ ಕಳಿಸಿ ರಸ್ತೆ ರಿಪೇರಿಯನ್ನ ಶಾಸಕರು ನಿಲ್ಲಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನನ್ನ ಸ್ವಂತ ಖರ್ಚಲ್ಲಿ ರಸ್ತೆ ಕಾಂಕ್ರೀಟ್ ಹಾಕಿದ್ರೆ ಶಾಸಕರು ಅದನ್ನ ಬಂದು ನಿಲ್ಲಿಸ್ತಾರೆ. ನಾನು ಮಾಡೋ ಕೆಲಸವನ್ನ ಶಾಸಕರು ಯಾಕೆ ಮಾಡ್ತಿಲ್ಲ? ನನ್ನ ವಿರುದ್ಧ ಅಪಪ್ರಚಾರ ಮಾಡೋ ಶಾಸಕ ನಂಜೇಗೌಡ ಈಗ ಚುನಾವಣೆ ಎದುರಿಸಲಿ ನೋಡೋಣ. ರಾಜೀನಾಮೆ ನೀಡಿ ಚುನಾವಣೆಗೆ ಬನ್ನಿ ಅಂತ ಹೂಡಿ ವಿಜಯ್ ಕುಮಾರ್ ಸವಾಲನ್ನ ಹಾಕಿ ಹಾಕ್ತಾ ಇದ್ದಾರೆ. ಮಾಲೂರಲ್ಲಾದ್ರೂ ಓಕೆ, ಬೆಂಗಳೂರಲ್ಲಾದ್ರೂ ಓಕೆ, ಬನ್ನಿ ಚುನಾವಣೆಗೆ, ರಾಜೀನಾಮೆ ನೀಡಿ ನಂತರ ಚುನಾವಣೆ ಎದುರಿಸಿ ಅಂತ ಓಪನ್ ಆಗಿ ಸವಾಲನ್ನ ಹಾಕುವಂತ ಕೆಲಸಗಳನ್ನ ಹೂಡಿ ವಿಜಯ್ ಕುಮಾರ್ ಅವರು ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂತ ಒಂದು ಘಟನೆ ನಾವು ಸುದ್ದಿ ಮಾಡಿದ್ವಿ. ಅಂದ್ರೆ ರಸ್ತೆ ಮುಚ್ಚುವಂತ ಕೆಲಸ, ಅಂದ್ರೆ ಸುಮಾರು ಎರಡು ವರ್ಷ ಆಯ್ತು ನಂಜೇಗೌಡರು ಎಂ ಎಲ್ ಎ ಆಗಿ, ಎರಡು ವರ್ಷದಿಂದ ನಂಜೇಗೌಡ್ರೆ ಆ ಭಾಗದಲ್ಲಿ ಎಂ ಎಲ್ ಎ ಆಗಿದ್ದಾರೆ. ಆದ್ರೆ ಅವರು ಯಾವುದೇ ಒಂದು ಕೆಲಸಗಳನ್ನ ಮಾಡಿಲ್ಲ, ರಸ್ತೆ ಗುಂಡಿ ಮುಚ್ಚುವಂತ ಕೆಲಸ ಆಗಿಲ್ಲ, ಅಭಿವೃದ್ಧಿ ಕಾರ್ಯ ಆಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಆದ್ರೆ ಹೂಡಿ ವಿಜಯ್ ಕುಮಾರ್ ಅವರು ಅಲ್ಲಿಗೆ ಬಂದು ತನ್ನ ತನ್ನ ಸ್ವಂತ ಖರ್ಚಲ್ಲಿ ರಸ್ತೆ ಗುಂಡಿ ಮುಚ್ಚುವಂತ ಕೆಲಸಕ್ಕೆ ಬರ್ತಾರೆ. ಅಲ್ಲಿಗೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಹಾಗೂ ಪೊಲೀಸರನ್ನ ನಂಜೇಗೌಡರು ಕಳಿಸಿದ್ದಾರೆ ಅನ್ನೋದು ಈಗ ಹೂಡಿ ವಿಜಯ್ ಕುಮಾರ್ ಅವರ ಒಂದು ಆರೋಪ. ಹಾಗಾದ್ರೆ ಹೂಡಿ ವಿಜಯ್ ಕುಮಾರ್ ಅವರು ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಇರ್ಬೋದು, ನೀವ್ ಯಾಕೆ ಮಾಡಬಾರ್ದು? ಆದ್ರೆ ಇವತ್ತು ಕಳೆದ ವಾರದಲ್ಲಿ ಒಂದು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಆ ರಸ್ತೆದಲ್ಲಿ ಹಳ್ಳಗಳಲ್ಲಿ ಬಿದ್ದಿ ಕಾಲು ಮುರ್ಕೊಂಡಿದ್ದಾರೆ. ಇವತ್ತು ಅವ್ರಿಗೆ ಯಾರು ಪರಿಹಾರ ಕೊಡೋದು? ಇವತ್ತು ಇಷ್ಟೆಲ್ಲ ತೊಂದರೆಗಳಾಗ್ತಾ ಇದೆ. ಏನು ಮಾಲೂರು ತಾಲೂಕಿನಲ್ಲಿ ಶಾಸಕರು ಇವತ್ತು ನಂಜೇಗೌಡರು ಮಾತಾಡ್ತಾ ಇದ್ದಾರೆ, ಎರಡು ಲೋಡ್ ಗುಂಡಿಗೆ ವೆಟ್ಮಿಸ್ ಹಾಕ್ಬಿಟ್ರೆ ಸಾಕ ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ. ಆ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು ನೀವು?
ಅದೇ ಎರಡು ಲೋಡು ವೆಟ್ ಮಿಕ್ಸ್ ಯಾಕೆ ಹಾಕ್ಬಾರ್ದಾಗಿತ್ತು? ಟೆಂಪ್ರರಿಗೆ ಜನ ಓಡಾಡೋದಕ್ಕೆ ಏನ್ ಹಳ್ಳಗಳು ಬಿದ್ದಿದ್ಯೋ ಹಳ್ಳಗಳಿಗೆ ಗುಂಡಿಗಳಿಗೆ ನೀವು ವೆಟ್ ಮಿಕ್ಸ್ ಹಾಕ್ಸೋ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು? ಇವತ್ತು ನಾವು ಇವಾಗ ನಿಂತ್ಕೊಂಡು ಮಾಡಿಸ್ತಾ ಇರೋದ್ರಿಂದ ಏನೋ ಎರಡು ಗುಂಡಿ ಅದೇನು ಶಾಶ್ವತ ಪರಿಹಾರ ಅಲ್ಲ ಅಂತ ಹೇಳ್ತಾ ಇದ್ರ. ಆ ಆ ಪರಿಹಾರ ನೀವ್ ಯಾಕೆ ಮಾಡಬಾರ್ದಾಗಿತ್ತು? ಎರಡೇ ಲೋಡ್ ಆಗಿರ್ಬೋದು, ಹತ್ತೇ ಲೋಡ್ ಆಗಿರ್ಬೋದು, ನೀವ್ ಯಾಕೆ ಮಾಡಬಾರ್ದಾಗಿತ್ತು? ನಿಮ್ ಕಣ್ಣು ಕಾಣಿಸ್ತಾ ಇರ್ಲಿಲ್ವ ಇಷ್ಟು ದಿವಸ? ಇವತ್ತು ನಾವು ಮಾಡಿಸ್ತಾರ ಕೆಲಸನೇ ಆಯ್ತು, ಎರಡೇ ಲೋಡು, ಅದರಿಂದ ಏನು ಉಪಯೋಗ ಆಗಲ್ಲ, ಸರಿ ಒಪ್ಕೊಂತೀವಿ. ಅದು ಉಪಯೋಗ ಆಗೋದು ಆ ರಸ್ತೆದಲ್ಲಿ ಓಡಾಡೋಂತ ಜನಕ್ಕೆ ಗೊತ್ತಾಗುತ್ತೆ, ಅಲ್ಲಿ ಅಲ್ಲಿರೋಂಥ ಸ್ಥಳೀಯರಿಗೆ ಗೊತ್ತಾಗುತ್ತೆ. ಹಾಗಿದ್ರೆ ಉಪಯೋಗ ಆಗಲ್ಲ ಅಂತ ಹೇಳೋರು ನೀವು, ನೀವೇನಕ್ಕೆ ನೆನ್ನೆ ಪೊಲೀಸ್ ಅಧಿಕಾರಿಗಳನ್ನ ಕಲ್ಸಿ, ಯಾರು ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಎ ಡಬ್ಲ್ಯೂ ಇವ್ರನ್ನೆಲ್ಲ ಕಲ್ಸಿ ಏನಕ್ಕೆ ಈ ಕೆಲಸ ನಿಲ್ಸಿದ್ರಿ ನೀವು? ನಿಮ್ಗೆ ಅದರಿಂದ ಉಪಯೋಗ ಆಗಲ್ಲ ಅನ್ನೋದು ಗೊತ್ತಿದೆಯಲ್ಲ, ಯಾಕೆ ಕೆಲಸ ನಿಲ್ಸ್ಬೇಕಾಗಿತ್ತು? ಏನಕ್ಕೆ ತಡೆ ಮಾಡಿಸ್ಬೇಕಾಗಿತ್ತು? ಪೊಲೀಸ್ ಬಿಟ್ಟು ಏನಕ್ಕೆ ರಿಸರ್ವ್ ಪೊಲೀಸ್ ತರಿಸಿ ಯಾಕೆ ಅಡ್ಡ ಹಾಕ್ಸ್ಬೇಕಾಗಿತ್ತು ನೀವು? ನಿಮ್ಗೆ ಭಯ ಇಲ್ಲ ಅಂದಿದ್ರೆ ಯಾಕೆ ಮಾಡಕ್ ಯಾಕೆ ಮಾಡ್ಬೇಕಾಗಿತ್ತು ಈ ಕೆಲಸ? ಇವತ್ತು ನನಗೆ ನನಗೆ ಪ್ರಶ್ನೆ ಮಾಡ್ತಾ ಇದೀರ ಇವತ್ತು ನೀವು. ದೊಡ್ಡನಕ್ಕುಂದಿ ವಾರ್ಡಲ್ಲಿ ನಿಂತ್ಕೊಳ್ಳಿ ನೋಡೋಣ, ಎರಡನೇ ಸರಿ ಗೆಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ನಿಮ್ ತಾಕತ್ತಿದ್ರೆ ಮಾಲೂರ್ ತಾಲೂಕಲ್ಲಿ ಇನ್ ಇವತ್ತು ನೀನು ರಿಸರ್ವ್ ಮಾಡು, ಇಲ್ಲೇ ನಿಂತ್ಕೊಳ್ಳೋಣ ಇಬ್ರು, ನನಗ್ ಓಟ್ ಹಾಕ್ತಾರ, ನೀನ್ ಗೆಲ್ತೀಯ ನಾನ್ ಗೆಲ್ತೀಯ ನೋಡೋಣ. ಎಲ್ಲೋ ಯಾಕೆ ನಿಂತ್ಕೊ ಅಂತ ಹೇಳ್ತೀಯ ನೀನು? ನೀನ್ ಏನಾದ್ರೂ ರೆಡಿ ಇದ್ರೆ ರಾಜೀನಾಮೆ ಕೊಟ್ಟು ಬಂದು ಮಾಲೂರಲ್ಲಿ ನಿಂತ್ಕೋ, ನಿನ್ನ ಎದುರಲ್ಲಿ ನಾನು ಚುನಾವಣೆ ನಿಂತ್ಕೊಂತೀನಿ, ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತೀನಿ, ನಿನ್ ಪಕ್ಷದಲ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ನಿನ್ ಚುನಾವಣೆಗೆ ನಿಂತ್ಕೋ ನೋಡೋಣ. ಯಾರು ಜನ ತೀರ್ಮಾನ ಯಾರಿಗಿದೆ ಅಂತ ಬಿಟ್ಟು ಜನ ತೀರ್ಮಾನ ಕೊಡ್ಲಿ, ಜನನೇ ಉತ್ತರ ಕೊಡೋಂತ ಕೆಲಸ ಆಗತ್ತೆ. ಮುಂದಿನ ದಿನಗಳಲ್ಲಿ ತಮಗೆ ಇದಕ್ಕೆ ಉತ್ತರ ಜನನೇ ಕೊಡೋಂತ ಕೆಲಸ ಆದಷ್ಟು ಬೇಗ ತೀರ್ಮಾನ ಮಾಡ್ರಿ. ಅರ್ಥ ಆಯ್ತಾ? ಬೆಂಗಳೂರಲ್ಲಿ ಬಂದು ಎಲೆಕ್ಷನ್ ನಿಂತ್ಕೊಂತೀಯಾ, ಬಂದ್ ಬಂದ್ ನಿಂತ್ಕೋ ನೋಡೋಣ. ಅಥವಾ ಮಾಲೂರಲ್ಲಿ ಈಗಿರೋ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀವು ಮಾಡಿ ತುಂಬಾ ಅಭಿವೃದ್ಧಿ ಮಾಡಿದಿರಲ್ಲ, ಇನ್ನೂರ ಮೂವತ್ತು. ಆದ್ರೆ ಇವತ್ತು ಕಳೆದ ವಾರದಲ್ಲಿ ಒಂದು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಆ ರಸ್ತೆದಲ್ಲಿ ಹಳ್ಳಗಳಲ್ಲಿ ಬಿದ್ದಿ ಕಾಲು ಮುರ್ಕೊಂಡಿದ್ದಾರೆ. ಇವತ್ತು ಅವ್ರಿಗೆ ಯಾರು ಪರಿಹಾರ ಕೊಡೋದು? ಇವತ್ತು ಇಷ್ಟೆಲ್ಲ ತೊಂದರೆಗಳಾಗ್ತಾ ಇದೆ. ಏನು ಮಾಲೂರು ತಾಲೂಕಿನಲ್ಲಿ ಶಾಸಕರು ಇವತ್ತು ನಂಜೇಗೌಡರು ಮಾತಾಡ್ತಾ ಇದ್ದಾರೆ, ಎರಡು ಲೋಡ್ ಗುಂಡಿಗೆ ವೆಟ್ ಮಿಕ್ಸ್ ಹಾಕ್ಬಿಟ್ರೆ ಸಾಕ ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ. ಆ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು ನೀವು?